ತಿನ್ರಲ್ಲ ಈಗ.
ನಾಳೆ ನೀವು ಇಬ್ರು ಏನ
ಹ್ಮ್ ಇಲ್ಲಿ ನಿನಗೂ ಅದಾವ ಎರಡು.
ಕೈ ತೊಳೆದ ಕೈ ಯಾರ್ಯಾರ್ಬಾರ್ದು ನಿಮ್ ಇಬ್ಬರದು. ನನ್ ಬಿಡ್ತೀನಿ ಆತಿರ್ ನೀವು.
ಅದ್ರಲ್ಲಿ ಅಡಿಗೆ ಮಾಡ್ಕೊಡ್ರ ಅವಾಗ.
ಮಾಮಾರಿ ಎಷ್ಟ್ ಕಿಲೋ ತಗೊಳತ್ತೀರಿ ಬಂಗಾರ?
ಒಂದ್ ಈ ಗಾಡಿ ಎಟ್ ಹಿಡಿದೈತಿ ನೋಡ್ ಆಟ್ರಿ.
ಎರಡ್ ಕೆಜಿ ಮಾಮಾರಿ, ಎರಡ್ ಕೆಜಿ ಬಂಗಾರ ರೀ.
ಚಾವಿ ಎದ್ರಾಗ ಕೆಡವ.
ಎದ್ರಾಗ ಇದ್ರಾಗ
ಈಗ ಅದನ್ನ ತೆಗಿಬೇಕ ಕಪಾಟ.
ಅಯ್ಯೋ
ಅಲ್ಲ, ಅದನ್ನ ತೆಗಿಬೇಕಂದ್ರ
ಇಲ್ಲೈತಿ.
ತಂತಿ ಬೇಕ.
ಮಾಮಾರಿ ಸಸ್ತಾ ಇದ್ದಾಗ ತಗೋಬಾರ್ದಲ್ರಿ ಬಂಗಾರ, ಚಲೋ ಇರಂಗಿಲ್ರಿ.
ಈಗ ಪ್ಯೂರ್ ಬಂಗಾರ ಸಿಗುತ್ತ. ಈಗ ಪ್ಯೂರ್ ಬಂಗಾರ ಸಸ್ತ ತೂಕ ಇರೋದು ಸಸ್ತಾದಾಗ ಸೌಳು
ಸೌಳ್ ಇರ್ತೈತ್ರಿ, ಸಿಹಿ ಇರ್ತೈತಿ.
ಚಲೋ ಇರ್ತ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರ ನನ್ನ ಹಿಂದಿರುವಂತ ಒಂದು climate so beautiful, so sweet scene ಐತಿ, ನಿಮಗ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಇಲ್ಲೇ ನಮ್ಮ ಬದಾಮಿ ಗುಡ್ಡ ಎಷ್ಟು ಚಂದ ಕಾಣಿಸತೈತಿ. ಇದು ಆಕ್ಚುಲಿ ಮೇನ್ ಬಸ್ತಿ ಅಂತಾರೆ ಇದಕ್ಕೆ. ಸೊ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣತೈತಿ, ಸನ್ರೈಸ್ ಆಗತೈತಿ. ಬರಿಗನ್ಲೆ ನೋಡಕಂತ್ರು ಭಾಳ ಚಂದ ಕಾಣಿಸತೈತಿ. ಬಟ್ ಕ್ಯಾಮ್ರಾ ಒಳಗ ಈ ಬ್ಯೂಟಿ ಡಿಸರ್ವ್ ಆಗತೈತೋ ಇಲ್ಲೋ ಗುರ್ತಿಲ್ಲ ನನ್ಗ. ಬಟ್ ಭಾಳ ಅಂದ್ರ ಭಾಳ ಚಂದ ಕಾಣಿಸತೈತಿ ಈ ಸೀನ್. ನನ್ಗರೆ ನೋಡಾಕತ್ರ ನೋಡ್ಕೊಂತನ ನಿಂದಿರ್ಬೇಕಂತ ಅನ್ಸತೈತಿ. ನಿಮಗ್ ಹೆಂಗ ಅನ್ಸುತ್ತೆ ಈ ಸೀನ್ ಅನ್ನೋದನ್ನ ಕಮೆಂಟ್ ಮಾಡಾಕ ನೆನಪಾರಕೋಬೇಡ್ರಿ. ಸೊ ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಹಂಗ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ತೋರಿಸ್ತೀನಂತ. ಸೊ ಇವತ್ತಿನ ಡೇನಾಗ ಸ್ವಲ್ಪ ಸ್ಪೆಷಲ್ ವಿಷಯಗಳದಾವು, ಏನದಾವು ಅಂತೇಳಿ ನೀವು ತಮ್ನೇಲ್ ನೋಡಿ ಗುರ್ತಾ ಹಿಡ್ದಿರ್ಬೋದು. ಇಲ್ಲ ಅಂತಂದ್ರ ವ್ಲಾಗ್ನ ಎಂಡ್ ಮಟ ನೋಡ್ರಿ, ನಿಮಗ್ ಗುರ್ತಾಕೈತಿ.
Hi, welcome back to my YouTube channel Belagavi Chitte.
ಏನೋ ಬ್ರಹ್ಮೇಂದ್ರ, ಏನ್ ಮಾಡಕತ್ತಿ?
ಹಾ ರೀ, ಲಗ್ನ ಪತ್ರ ಕೊಡಾಕ್ ಬಂದೀವ್ರಿ.
ಏನ್ ಮಾಡಕತ್ತಿ?
ನಮ್ಮ ವೈನಿಯರ್ ಮನಿ ಸಿಗೋಲ್ತು.
ನೋಡ್ರಿ, ಇವ್ರು ವೈನಿಯರ್ ಮನಿ ಸಿಗೋಲ್ತಂತ ಹುಡ್ಕ್ಯಾಡೆ ಹುಡ್ಕ್ಯಾಡಕತ್ತಾರ ಇವ್ರ. ಸಂಜೆ ಸಂಧ್ಯಾಗ ಕರ್ಕೊಂಡ್ ಹೊಂಟಾರ ನನ್ನ.
ಬಡಿಗೇರ್ ಮನಿ ಇದೆ, ಸೀದಾ ಹಾಕಿ ಹಾಕೊಂಡು. ಹೌದನ್ರಿ? ಆಚೆ ಕಡೆ ಮನ್ಯಾಗ ಅದಾರನ್ರಿ?
ನೋಡ್ರಿ, ನಾವೀಗ ಎಲ್ ಬಂದಿದ್ವಿ? ಊರ ಇಂಗಳಿಗೆಗ್ ಬಂದಿದ್ವಿ ಕಾರ್ಡ್ ಕೊಡಾಕ.
ಹೆಂಗ್ರಿಗೆ
ಸೊ ಕಾರ್ಡ್ ಕೊಟ್ವಿ, ನಾಷ್ಟಾ ಮಾಡಿದ್ವಿ. ನಮ್ಮ ಅಡ್ವೇಶ್ ಅವರು ಕಾಕಾಗಳ ಮನಿಗ್ ಕರ್ಕೊಂಡು ಹೋದ್ರ, ಅಲ್ಲಿ ಹೋಗಿ ಬಂದ್ವಿ. ಈಗ ಮುಂದ ಮತ್ತೆ ಎಲ್ಲಿ ಹೋಗೋದು?
ಎಡಹಳ್ಳಿ.
ಹಾ, ಎಡಳಿಗೆ ಹೋಗೋದೈತಿ. ಅಲ್ಲೊಂದ್ ಎರಡ್ ಮೂರ್ ಕಾರ್ಡ್ ಕೊಡೋದವಂತ ಕೊಟ್ಟ ಮುಂದ ಬದಾಮಿ ಕಡೆ ಹೋಗೋಣಂತ ನಡ್ರಿ.
Later.
Time ನೋಡ್ರಿ, ಬರೋಬ್ಬರಿ ಸಂಜೆ ಆರಕ್ಕ ಹತ್ತು ನಿಮಿಷ ಉಳ್ದೈತಿ. ನಾವು ಮನಿಗ್ ಬಂದ್ ಎಷ್ಟೊತ್ತಾತಪ್ಪ ಅಂತಂದ್ರ ಅರ್ಧ ತಾಸ್ಕಿತ ಮ್ಯಾಲಾತು. ಈಗ ನಮ್ಮ ಶ್ವೇತಾ ಅವರು ಸ್ವೀಟ್ ಆಗಿ ರೆಡಿಯಾಗಿ ನಿಂತಾರ್ರಿ. ಏನದು?
ಏನದು?
ಮಾವಿನಕಾಯಿ ಅದು.
ಹೆಂಗೈತಿ ನೋಡ್ರಿ. ಓಕೆ ಓಕೆ ನೋಡ್ರಿ, ನಾವ್ ಮನಿಗ್ ಬಂದು ಅರ್ಧ ತಾಸ್ ಮೇಲೆ ಆತು. ನಮ್ ಸ್ವೀಟ್ ಸ್ವೀಟ್ ಶ್ವೇತಾ ಅವರು ರೆಡಿ ಆಗ್ಯಾರ.
ನಮ್ ಸ್ಪರ್ಶ ಅವರು ರೆಡಿ ಆಗ್ಯಾರ. ಇವತ್ತ ಅಕ್ಷಯ ತೃತೀಯ ಐತಿ, ಹಂಗಾಗಿ ಬಂಗಾರ ಖರೀದಿ ಮಾಡಾಕ್ ಹೊಂಟೇವ್ ನಾವ್ ಇವತ್ತ.
ಹೌದು,
ಮದ್ವಿ ಸಲುವಾಗಿ. ನಡ್ರಿ ಹೆಂಗಿತ್ತಂದ್ರ ಹೋಗುಣಂತ.
Let's go. ಇದನ್ನ ಹೇಳ್ಬೇಕಂತ ನಾ ಬಾಳೊತ್ತಾತು ಪ್ರಯತ್ನ ಪಡಕತ್ತ, ಬಟ್ ನಮ್ ಸ್ಪರ್ಶ ಅವರು ನಡಕ್ ನಡಕ್ ಮಾತಾಡತ್ತಿದ್ರ ಅಂತಂಗ್ ಮಾತಾಡಕ್ ಆಗ್ಲಿಲ್ಲ ಕ್ಲಿಯರ್ ಆಗಿ.
ಹ್ಮ್ ಹುಳಿ ನೋಡ್ರಿ.
ಹೋಗೋಣ? ಹೌದು, ಪವಿತ್ರ ಮಾವಿನಕಾಯಿ ಕೊಟ್ಟು ಕಳ್ಸಾಳ ಆಕಿಗೆ.
ಹ್ಮ್ ಹುಳಿ ಚಲೋ ಅದಾವ.
ಹ್ಮ್ ತಿನ್ರಿ. ಈಗ ನಾವ ಎಲ್ಲಾರು ಸೇರಿ ಬಜಾರ್ ಕಡೆ ಬಂದೇವಿ. ಅಯ್ಯಯ್ಯೋ ಅಂತ ನಮ್ಮ ಅಕ್ಕ.
ಸಣ್ಣ ಸಣ್ಣ ಹುಡುಗಿ ಬಜ್ಜಿ ತಿನ್ನ ಆತೈತಿ.
ಸಣ್ಣ ಹುಡುಗಿ ನಮ್ ಬಜ್ಜಿ ತಿನ್ನತೈತಿ. ಅಲ್ಲ, ಒಬ್ಬೊಬ್ರ ತಿನ್ನತ್ತೀರಿ ನಿಮಗ. ನಾಳೆ ಮುಂಜಾನೆ ಅಯ್ಯಯ್ಯೇ ಹೆಂಗ ಕಡಿತೈತಿ ಆತನಿ.
ನೀವು ತಿನ್ರಲ್ಲ ಈಗ.
ನಾಳೆ ನೀವು ಇಬ್ರು ಏನ
ಹ್ಮ್ ಇಲ್ಲಿ ನಿನಗೂ ಅದಾವ ಎರಡು.
ಕೈ ತೊಳೆದ ಕೈ ಯಾರ್ಯಾರ್ಬಾರ್ದು ನಿಮ್ ಇಬ್ಬರದು.
ಇಲ್ಲಿ ಅಯ್ಯೋ
ನನ್ ಬಿಟ್ಟು ತಿನ್ನತ್ತೀರಿ ನೀವು.
ಅದ್ರಲ್ಲಿ ಅಡಿಗೆ ಮಾಡ್ಕೊಡ್ರ ಅವಾಗ.
ನಾ ನಾಳೆ ಊರಿಗೆ ಹೊಂಟೇನಪ್ಪ. ಹೌದು, ಊರಿಗೆ ಬರ್ತೇನೆ. ಮದುವೆ ಐತಲ್ಲಕ್ಕ ನಾಳೆ. ಎಲ್ಲಿ ಅಂತ ಇವ್ರದ ನಾಳೆ ಊಟ ಮಾಡಕ್ ಹೋಗಿರ್ತೇನೆ. ಇವ್ರ ತೊಳೆದ ಕೈಗೆ ಆರ್ಲಿಲ್ಲ ಅಂತ ನನಗೇನ್ ಸಂಬಂಧ ಇಲ್ಲ. ನಿಂದು ಆಕೆ
ದೀಕ್ಷಿನ ಮಾಡಿ
ದಿಶಾ ದಿಶಾ ಹಾಕ್ ಬರ್ತಾ ಇಲ್ಲಿ.
ನಡ್ರಿ ನಡ್ರಿ, ಈಗ ಬಂಗಾರ ಖರೀದಿ ಬಂಗಾರ ಖರೀದಿ ಮಾಡೋಣ ಅಂತ.
ಬಳೆ
ಮಾಮಾರಿ ಎಷ್ಟ್ ಕಿಲೋ ತಗೊಳತ್ತೀರಿ ಬಂಗಾರ?
ಒಂದ ಈ ಗಾಡಿ ಎಟ್ ಹಿಡಿದೈತಿ ನೋಡ್ ರಾತ್ರಿ.
ಎರಡ್ ಕೆಜಿ ಎರಡ್ ಕೆಜಿ ಎರಡ್ ಕೆಜಿ
ಎರಡ್ ಕೆಜಿ ಮಾಮಾರಿ, ಎರಡ್ ಕೆಜಿ ಬಂಗಾರ ರೀ. ಅಯ್ಯೇ ಹ್ಞೂ ಅಂದ್ರ ನಮ್ಮ ಮಾಮಾರ.
ಆ
ಅಂದ್ರ ವಿನಾಯಕ ಒಂದ್ ಕೆಜಿ, ಬ್ರಹ್ಮಂಗ ಅಂದ್ರ ಒಂದ್ ಕೆಜಿ ಅದಲ್ಲ, ಇಬ್ರು ಮತ್ತೆ ಎರಡ್ ಕೆಜಿ ಬೇಕಲ್ಲ.
ಹಾ ಹಾ ಹ್ಮ್ ಹಾ
ಬೀಗ್ರ ಅರ್ಧ ಹೊಳ್ಳಿ ಹಾಕ್ಬೇಕಲ್ಲ ಅರ್ಧ ಕೆಜಿ.
ಹ್ಮ್ ಹೋರಿ.
ನಡ್ರಿ ನಡ್ರಿ.
ಚಾವಿ ಇದ್ರ ಕೆಡವ.
ಎದ್ರಾಗ ಇದ್ರಾಗ
ಈಗ ಅದನ್ನ ತೆಗಿಬೇಕ ಕಪಾಟ ಅಲ್ಲ, ಅದನ್ನ ತೆಗಿಬೇಕಂದ್ರ
ಅಯ್ಯೋ ಇಲ್ಲೈತಿ.
ತಂತಿ ಬೇಕದಕ್ಕೆ ಈಗ.
ತಂತಿ ಬೇಕ.
ತರಿ ಇಲ್ಲಿ ಕಡ್ಡಿ ತರಿ ವಿನಾಯಕ, ಕಡ್ಡಿ ತರಿ ಇಲ್ಲಿ ನೋಡ್ರಿ ಇಲ್ಲಿ.
ಏ ವಜ್ಜ ಐತೆ ಅದ.
ಇವ್ರು ತಂತಿ ಬಿಚ್ಚಿ ಅದ್ ಬಿಚ್ಚಿ ಇದ್ ಬಿಚ್ಚಿ ಮಾಡೋದ್ಲೆ ನಾವ್ ತೆಗದ್ವಿ ಚಾವಿ ಹೊರಗ. ಏನ್ರಿ ವಿನಾಯಕ ಹಿಂಗ್ ಮಾಡಿದ್ರ ಹೆಂಗ್ರಿ ನೀವು?
ಅದೆಲ್ಲ ಚಾವಿ ಹೋಗಿದ್ರ ಹಂಗಿಲ್ಲ, ಹೆಂಗ್ ಮಾಡಿದ್ರ
ಏನ್ರಿ ನಾವ್ ಚಾವಿ ಒಗಿತೇವ್, ನೀವು ಹುಡುಕ್ಬೇಕ ತೆಗಿಬೇಕ, ತೆಗಿಯೋ ಕೆಪಾಸಿಟಿ ಇಲ್ಲ ಅಂದ್ರೆ ಹೆಂಗ?
ಅಲ್ಲ, ನೋಡಿದ್ವಿ ಚಲೋ, ಇಲ್ಲ ಅಂದ್ರೆ ಹುಡುಕ್ಯಾಡುದ.
ಇಲ್ಲ ಹುಡುಕಾಡುದು. ಯಾರ ಕೈ ಕೊಟ್ಟಿದ್ವಿ? ಪರ್ಸನ್ ಕೈ ಕೊಟ್ಟಿದ್ವಿ, ಪರ್ಸನ್ ಕೈ ಕೊಟ್ಟಿದ್ವಿ. ಪರ್ಸನ್
ನಿದ್ದಿ
ಆಕೆಗೆ ನಿದ್ದೆ ಬಂದೈತಿ, ಒಟ್ಟ ತಡಬೇಡ್ರಿ.
ಇವತ್ತ ಮಧ್ಯಾಹ್ನ ಮಕ್ಕೊಂಡಿಲ್ಲ.
ಗಪ್ರೀಪ, ಮೊದ್ಲ ನಿದ್ದೆ ಬಂದೈತಿ, ಅಳಾಕತ್ಲ ಅಂದ್ರ ಮತ್ ಸಂಭಾಳ್ಸೋದ ಆಗಂಗಿಲ್ಲ, ಆಮೇಲೆ ಪರ್ಚೇಸಿಂಗ್ ಆಗಂಗಿಲ್ಲ ನೋಡ್ರಿ ಮತ್ ಇವತ್ತ. ಇಲ್ಲೇ ಬಂಗಾರ ಅಂಗಡಿಗೆ ಬಂದೇವಿ ಬಂಗಾರ ತಗೊಳಕ.
ನಿಮ್ಮ ಅಕ್ಕನ ನಿಮ್ಮ
ನೋಡ್ರಿ ತಗೋಣಂತ. ಏನ್ರಿ ಶ್ವೇತಾ, ಜ್ಯುವೆಲ್ರೀಸ್ ತಗೋತೇನಂತೆ ಸ್ಟೇಷನರಿ ಅಂಗಡಿಗೆ ಬಂದ್ಬಿಟ್ರಿ?
ಇಲ್ಲ, ಫಸ್ಟಿಗೆ ಅದ್ ಹಾಲ್ ಮನಿ, ಹಸ್ರ ಮನಿ, ಕರಿ ಮನಿ ತಗೋಬೇಕಂತ ಫಸ್ಟಿಗೆ ಅಂತ ತಗೊಂಡ್ ಆಮೇಲೆ ಬಂಗಾರ ತಗೊಳಕ್ ಬಂಗಾರ ತಗೊಳಕ್ ಹೋಗೋಣ.
ಹಾ ಹಾ ಅದನ್ ತಗೊಂಡ ಅದನ್ ತಗೊಂಡ್ ತಾಳಿ ಚೈನ್ ಅದು ತಗೊಳಕವ್ರ.
ತಾಳಿ, ಕಾಲ್ ಚೈನ್ ಅದು ಎಲ್ಲ.
ಓಕೆ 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 ತಗೊಂಡ್ ನೋಡ್ರಿ. ಫಸ್ಟಿಗೆ ಇವೆಲ್ಲ ಐದ್ ತರದ ಮನಿಗಳನ್ನ ತಗೊಂಡ್ವಿ. ಈಗ ಮುಂದೆ ಹೋಗೋಣಂತ ಬಂಗಾರ ತಗೊಳಕ ನೋಡ್ರಿ. ಮತ್ತೆ ಮಾಮ ರೆಡಿ ಹಾಕೋತಾರ ಬಂಗಾರ ತಗೊಳಕ. ಮಾಮಾರೇ ನೀವು ಟೊಪ್ಪಿಗೆ ಹಾಕೊಂಡ್ ಬಂದಾರ ಬಾಳ ದಿವಸ ಆದ್ಮೇಲೆ.
ಬಿಸಿಲೇ ಒಂದು ವಾರ ಆಗಿತ್ತ ಅವ್ರ ಮನೆಗಿತ್ತ.
ಮಿಂಚಾಕತ್ತ.
ಮುಂದೆ ಹೋಗಿದ್ದಲ್ಲ.
ಮಾಮಾರೇ, ಸಸ್ತಾ ಇದ್ದಾಗ ತಗೋಬಾರ್ದಲ್ರಿ ಬಂಗಾರ, ಚಲೋ ಇರಂಗಿಲ್ರಿ.
ಈಗ ಪ್ಯೂರ್ ಬಂಗಾರ ಸಿಗುತ್ತ. ಈಗ ಪ್ಯೂರ್ ಬಂಗಾರ ಸಸ್ತ ತೂಕ ಸಸ್ತಾದಾಗ ಸೌಳು ಇರ್ತದೆ.
ಸೌಂಡ್ ಇರ್ತೈತ್ರಿ, ಸಿಹಿ ಇರ್ತೈತಿ.
ಚಲೋ ಇರ್ತ.
ಏ ನಿಮ್ಗೆ ಬಾಯ್ ಅಲ್ಲಿ ಹಂಗ ಬೇಸ.
ಆ, ಇವಂಗ್ ತ್ರಾಸ ಆತ್ ನೋಡಿ, ಇವಂಗ ಎಲ್ಲಿ ಹತ್ತಂತ ಇವಂಗ ಚುರುಕ್ ಅಂತ. ಯಾಕೆಪ್ಪ, ಹೆಂಗೈತ್ ಮೈಗೆ?
ಕರ್ಮಣಿ ಇದ್ರು ಕೊಡ್ಲಿಲ್ಲ.
ಆಕಿ ಕರಿಮನಿಕಿನ ಅಲ್ಲಕಿ.
ಆಕಿಗೆ ಸ್- ಮೈಯೆಲ್ಲ ಸುತ್ತಕೊಂಡಿದ್ದಕ್ಕೂ ಶೆಕೆ, ಆಮೇಲೆ
ಹಾ.
ಇಲ್ಲ, ಏತಿ ಕೇಳು.
ನಾ ಹೋಗಿದ್ದಕ್ಕೂ ಶೆಕೆ.
ಎಲ್ಲದ
ಕೆಳಗೆ ಮಾಮಾರಿ ಅಂಡರ್ಗ್ರೌಂಡ್ ಆಕಿ ಮೊದ್ಲು.
ಬ್ಯಾಗೆ ಕಡೆನ ರೀ. ಹೋಗಿ ನಾ ಫಸ್ಟ್ ಹೋಗಿ ಕೇಳಿದೆ, ಕರೆ ಮನಿ ಬೆಲ್ಲದ ಮನಿ ಕೊಡ್ರಿ ಅಥವಾ ಹಸಿರು ಮನಿ ಕೊಡ್ರಿ ಅಂತ ಕೇಳಿದೆ. ಕೊಡ್ತೇನ್ರಿ ಒಂದ್ ಐದ್ ನಿಮಿಷ ಅಂತ. ಇವ್ ನಮ್ ದಂಡಪಾಳ್ಯ ಗ್ಯಾಂಗ್ ಬಂದ ಕರೆ ಮನಿ ಬೆಲ್ಲದ ಮನಿ ಊಟ ಕೊಡ್ರಿ.
ನೋಡ್ರಿ, ಇವು ಸೌಂಡ್ಲೆಸ್.
ಆರ್ ತೊಲಿ ಮೇಲೆ ಹತ್ತೈತಿ, ಒಟ್ಟ ಏಳ್ ತೊಲಿ ಒಳಗ ಹೊರಗಷ್ಟ.
ಇಲ್ಲ ಐತಲ್ಲ.
ಇವಾಗ ಗೆಜ್ಜಿ ಸೌಂಡ್ಲೆಸ್ ಐತಿ, ಯಾಕಂದ್ರ ನಮ್ ಮನಿ ಒಳಗ ಅಂದ್ರ
ಹಾ.
ಎಲ್ಲಿ ಹತ್ತು ತೊಳೆ ಐತೆ.
ಇಲ್ಲೇ ಗೆಜ್ಜಿ ಹಾಕೊಳಂಗಿಲ್ಲ. ಆದ್ರ ಚೈನಾ ಹಾಕೋಬಹುದು.
ಬಡಿಗೇರ್ ಮನಿ, ಬಡಿಗೇರ್ ಮನಿಯಾಗ.
ಗೆಜ್ಜಿ ಅವಾಜ್ ಆಗ್ಬಾರ್ದಂತ
ಐತೆ.
ಹ್ಮ್ ಹ್ಮ್ ಯಾಕ?
ಹೆಣ್ಮಕ್ಳಿಗ್ ನಡಿತೈತಿ, ಅದು ನಡೆಯಂಗಿಲ್ಲ.
ಇಲ್ಲ ಐತೆ ನೋಡ್ರಿ ಇದು.
ಅದೇನೋ ಬನಶಂಕರಮ್ಮಂದ ಶಾಪ
ಅಲ್ಲ.
ಹಾ ಹಾ.
ಐತಂತ, ಅಂದ್ರ ಅವಾಗಿನ
ಇದು ಸೈಜ್ ಮಾಮರ್ರಿ,
ಹ್ಮ್ ಹ್ಮ್
ಕಾಲದಾಗಿಂದಾನು ನಡ್ಕೊಂಡ್ ಬಂದಿದ್ ಪದ್ಧತಿ.
ಇದು ಆರ್ ತೊಲಿ ಮೇಲೆ
ಹ್ಮ್
ಏನೋ ಬನಶಂಕರಮ್ಮ ಗೆಜ್ಜಿ ಹಾಕೊಂಡಿದ್ದ ಏನೋ ಹಿಂಗ ನುಂಗಿದ್ಲಂತ
ಆ, ಅದು ಏಳು ಅಥವಾ ಹಿಂಗ ಎಂಟು ಹಿಂಗ ಹಿಂಗ ಇರುತ್ತಲ್ಲ ಆ ತರ.
ಹ್ಮ್
ಅಂತಾರ, ನನ್ಗೂ ಕರೆಕ್ಟ್ ಆಗಿ ಗೊತ್ತಿಲ್ಲ.
ಒಟ್ಟ ಏಳು ಏಳು
ಹ್ಮ್
ಹಂಗಾಗಿ ಗೆಜ್ಜಿ ಚೈನ್ ಹಾಕೊಳಂಗಿಲ್ಲ.
ತೊಲಿ.
ನೋಡೋಣ ಕೊಡ್ರಿ ಇಲ್ಲೇ ವಿನಾಯಕ.
ತೋರಿ.
ಫಸ್ಟ್ ವಿನಾಯಕ ನೋಡ್ಬೇಕು, ಸಮಾಧಾನ ಆಗ್ಬೇಕು, ಆಮೇಲೆ ನಾವು ನೋಡ್ಬೇಕು.
ನೀ ನೀ ನೋಡು ಮುಂಚೆಕ.
ಆ ಯಾ ತಾವ ಓಡೋಗ್ಯಾರ ಕರಿಮನ್ ತರಕ.
ಮತ್ ನೀವು ಹೋಗಾಕ್ತಾ ಇರಲಿಲ್ಲ ಯಾರು ಮುಂದೆ ಅರ್ಧ ನಾ ಏನ್ ಮಾಡ್ಲಿ?
ಹಾ, ವಿನಾಯಕಗ್ ಅರ್ಜೆಂಟ್ ಐತಿ
ಹೋಗ್ಬಿಡ್ತೀನಿ.
ಅಕ್ಕ, ವಿನಾಯಕಗ್ ಅರ್ಜೆಂಟ್ ಐತಿ, ಓಡೋಗ್ಯಾನ.
ಬರ್ರಿ ಬಿಟ್ರ ಬಿಡ್ಲಿ. ಕಟ್ಟಾಕ.
ಸಿಕ್ಕುವ.
ಅಲ್ಲ, ಹಳ್ಳ ಹಳ್ಳಕ್ ಬೀಳಾಕ ಬಾಳ ಆತ್ರ ಪತ್ರ ಆಗತ್ತನ ಅದಿಲ್ಲ.
ಅಲ್ಲ, ಇನ್ನ ಹದಿನೆಂಟು ದಿವ್ಸ.
ಯಾವ?
ಅದು ಒಂಬತ್ತು ಐತಲ್ರಿ ಮಮ್ಮರ್ರಿ, ಅಲ್ಲ ಒಂಬತ್ತುವರೆ ಐತಲ್ರಿ, ಒಂಬತ್ ಸೈಜ್ ಸಿಗಲ್ದಾಗೈತ್ರಿ, ಒಂಬತ್ತುವರೆ ಐತ್ರಿ ಅದು.
ಹೌದು.
ಒಂದ್ ಸ್ವಲ್ಪ ಎಲ್ಲೆಡೆ ಸಿಗ್ತಾವ ಹೆಚ್ಚು.
ಏನ್ರಿ ಶ್ವೇತಾ ಇದು?
ಬುಗುಡಿ.
ಬುಗುಡಿ ಅಂದ್ರ?
ಇದ ಇಲ್ಲ ಹಾಕೋತಾರಲ್ಲ.
ಇಲ್ಲೇ ಅಲ್ಲೇ ಹಾಕೊಳ್ಳೋದ?
ಹ್ಮ್
ಓ, ಇವೇನ್ರಿ ಇವ ಬಂಗಾರದು?
ಹ್ಮ್ ಬಂಗಾರದ.
ಎಷ್ಟದ ಇವು?
ಇವ್ ಎಷ್ಟು ಅನ್ಪ ಗೊತ್ತಿಲ್ಲ.
ಒಟ್ಟ ದಪ್ಪ ಕಾಣತಾವ.
ದೂರ ನಮ್ಮ ಸ್ಪರ್ಶ ಅದಾಳ, ಈಗ ಮಕ್ಕೊಳಕತ್ಲ ನೋಡಿಕಿ.
ಹ್ಮ್ ಮಕ್ಕೋತ ಇಲ್ಲಿ ನಮ್ಮ ಮಾಮ ಬನಿಯನ್ ಮೇಲೆ ಅಡ್ಡಾಡತಾನ ಮಾರ್ಕೆಟ್ನ್ಯಾಗ.
ಈಗ
ಏ ಮಾಮ, ಏ ಮಾಮ, ಬನಿಯನ್ ಮೇಲೆ ಅಡ್ಡಾಡತಿಯಲ್ಲ ಮಾರ್ಕೆಟ್ನ್ಯಾಗ.
ಮತ್ ನೀವ I ಶಕಿ
ಏನಾಗುತ್ತೆ ಪುಣ್ಯಾತ್ಮ?
ಶೆಕಿಗ್ ನಮ್ಮ ಮಾಮ ಬನಿಯನ್ ಮೇಲೆ ಅಡ್ಡಾಡತಾನ.
ಶಕಿ ಶಕಿ.
ರೀ ಶ್ವೇತಾ, ಬೆಳ್ಳಿ ಬಂಗಾರ ತಗೊಂಬಂದ್ರಿ?
ಹಾ ರೀ, ತಗೊಂಬಂದೆ.
ಹಾ.
ನಡ್ರಿ ಮನಿಗ್ ಹೋಗೋಣ. ನಾಳೆ ಒಂದು ಮದ್ವಿ ಐತಿ, ಅಲ್ಲೇ ಇವತ್ ಅವ್ರ ಬಳಿ ಇಡಿಸ್ಕೊಳಕ್ ಹೋಗ್ಯಾರ ಎಲ್ಲಾರು.
ಹಾ. ಹ್ಮ್ ನಿಮ್ಮ ಮಮ್ಮಿನೂ ಹೋದ್ರ?
ನಂಗೂ ಹಾ ಎಲ್ಲಾರು ನಂಗೂ ಕರದ್ರ ಬೇಡ, ಈಕಿ ಮಕ್ಕಳ ನಿದ್ದೆ ಬಂದತ್ಲ, ಮತ್ ಊಟ ಮಾಡಿಸ್ ಮನ್ಗಸ್ಬೇಕ, ಹಂಗಾಗಿ ಬಂದೆ ನಾನು.
ಹಾ. ಹಾ, ಊಟ ಮಾಡಿಸ್ಬೇಕು. ಹ್ಮ್ Let's go Chinnu,
ನಡ್ರಿ ಮನಿಗ್ ಹೋಗೋಣ. ಹೇಳ.
let's go.
Let's go.
Let's go.
The next day.
Good morning and welcome back to new vlog. So continue ಆಗಿ ನಾ ವ್ಲಾಗ್ ತೊಗೊಳತೇನಿ. ನಮ್ಮ ಮುಂದಿರುವಂತಹ ಪ್ರತಿಮೆ ಜಗಜ್ಯೋತಿ ಶ್ರೀ ಬಸವೇಶ್ವರ ಮಹಾರಾಜರ ಮೂರ್ತಿ ನೋಡಿದ್ರೆ ನಿಮಗೆ ಗುರ್ತಾಕೈತಿ ಇದು ಎಲ್ಲೈತೆ ಅಂತೇಳಿ. ಹೌದ್ರಿಪ್ಪ, ನಾನು ಗದಗ ಬಂದಿದ್ನಿ. ಯಾಕಪ್ಪ ಅಂತಂದ್ರೆ ಗದಗನ್ಯಾಗು ನಮ್ಮ ರಿಲೇಟಿವ್ ಒಬ್ಬರದು ಮ್ಯಾರೇಜ್ ಇತ್ತು. ಮ್ಯಾರೇಜ್ ಫಂಕ್ಷನ್ ಸಲುವಾಗಿ ನಾವೆಲ್ಲರೂ ಬದಾಮಿಯಿಂದ ಗದಗಿಗೆ ಹೊಂಟಿದ್ವಿ ನೋಡ್ರಿ. ಸೊ ಗದಗಿಗೆ ಹೋಗ್ಬೇಕಾರೆ ಈ ಸೀನನ್ನು ನಾನು ಸ್ಟೋರಿ ಹಾಕ್ಬೇಕಂತ ತೊಗೊಂಡಿದ್ನಿ. ಹಂಗೆ ಅದನ್ನು ವ್ಲಾಗ್ನ್ಯಾಗ ಹಾಕ್ಬೇಕಂದಸ್ತ ಅದಕ್ಕೆ ವ್ಲಾಗ್ನ್ಯಾಗು ಹಾಕ್ಯಾನ ನೋಡ್ರಿ. ಬರ್ರಿ ಈಗ ಮುಂದೆ ಏನಾಕೈತಿ ನೋಡೋಣಂತ. ನೋಡ್ರಿ ನಮ್ಮ ಅತ್ತಿ ಕಳ್ಕೊಂಡಾಳ, ಸುಮ್ಮ ಹೋಗಿ ನೀ ಕೂತ್ ಬಿಟ್ಟಾಳ, ಹುಡ್ಕ್ಯಾಡತ್ತಾಳ ನಮ್ಮನ್ನ ಎಲ್ಲಾರ್ನು. ಏ ಅತ್ತಿ ಬಾ. ಆ ನಮ್ದ ಊಟ ಆತ ತಿರುಗಿ ಬಾ. ನೀನು ಇಲ್ಲ ಮಾಮನೂ ಇಲ್ಲ, ಮಾಮ ಸಾಮಾನ್ ಇಳ್ಸಾಕ್ ಹೋಗ್ಯಾರಂತ. ಹಾ ಬಾ ನೋಡ್ರಿ ನಮ್ಮ ಅತ್ತಿ ಇಂತಾದ. ಅಂದವಾದ ವಸ್ತುನ ಅಥವಾ ಅಂದವಾದ ನಿಸರ್ಗನ ನೋಡ್ಬೇಕಂತಂದ್ರ ಯಾರ ಪರ್ಮಿಷನ್ನು ಬೇಕಾಗಿಲ್ಲ ನೋಡ್ರಿ. ಹಂಗ ಇಲ್ಲಿರುವಂಥ ಒಂದು ಸೌಂದರ್ಯನ ನಾ ಕ್ಯಾಪ್ಚರ್ ಮಾಡ್ಕೊಳಕ ಯಾರ ಪರ್ಮಿಷನ್ ತಗೋಲಿಲ್ಲ. ಹಂಗ ಮನಸ್ಸಿಗೆ ಬಂತು ಅಂತೇಳಿ ಮೊಬೈಲ್ ಎತ್ತಿ ಶೂಟ್ ಮಾಡ್ಕೊಂಡೆ. ಎಷ್ಟು ಚಂದ ಕಾಣಕತೈತಿ ನೋಡ್ರಿ ಈ ಸೀನ್. ಸೂರ್ಯ ಕೆಂಪಗಾಗ್ಯಾನ, ಏನೋ ಹೇಳಕ್ ಇಷ್ಟಪಡಕತ್ತನ, ನಮಗ್ ತಿಳಿಲಿಲ್ಲ. ನಿಮಗೇನ್ರ ತಿಳಿದ್ರ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಗಾಳಿ ಭಾಳ ಜೋರ್ ಬಿಟ್ಟಿತ್ತು ನೋಡ್ರಿ. ಜೋರ್ ಬಿಟ್ಟಿದ್ದಕ್ಕ ಆ ಫ್ಯಾನ್ಗಳ್ನ ಹಚ್ಚಿ ನಮ್ಮ ಸಲುವಾಗಿ ಗಾಳಿ ಬೀಸುವಂಗ್ ಮಾಡಿಟ್ಟಾರೇನೋ ಅಂತ ಅನ್ಸಾಕತ್ತಿತ್ತಪ್ಪ. ನೋಡ್ರಿ ಇಲ್ಲೇ ಕಾರ್ ತೊಳ್ಸಾಕ್ ಬಂದಿದ್ವಿ. ನಾನು ಸರನ್ನ ಕೂಡ ಅರ್ಧ ಕಾರ್ ತೊಳೆದ್ವಿ. ಈಗ ಅಲ್ಲಿ ಅಣ್ಣಾರ ನೀರ್ ಹೊಡ್ಯಾತಾರ, ಅದಕ್ಕೆ ಫಸ್ಟ್ ಕ್ಲಾಸ್ ಕಾರ್ ಅಂತೂ ಫುಲ್ ಲಕ ಲಕ ಅಂತ ಹೊಡ್ಯಾತೈತಿ. ಯಾಕಂದ್ರೆ ಬಂದಾಗಿಂದ ತೊಳೆದಿದ್ದೇ ಇಲ್ಲ ಅದನ್ನ. ಫುಲ್ ಹೊಲಸು ಅಂದ್ರೆ ಹೊಲಸಾಗಿತ್ತು. ಫುಲ್ ಸ್ವಚ್ಛ ಐತಿ ನೋಡ್ರಿ ನಮ್ಮ ಕಾರ್. ಐದ ನಿಮಿಷನಾಗಲ್ಲ ಲಕ ಲಕ ಅನ್ನಕತ್ತ. Shri Sai car clean air and car S P A ಅಂತ ಐತಿ, ಅಲ್ಲಿ ಬಂದಿದ್ವಿ ನಾವು. ಮಸ್ತ್ ಚಕ ಚಕ ಅನ್ನಕತ್ ನೋಡ್ರಿ ಗಾಡಿ ನಮ್ದು. ಇವತ್ತು ಮದ್ವೆಗೆ ಹೋಗಿದ್ವಿ. ಮದ್ವೆಯಿಂದ ಬರೋತ್ಲೆ ಫುಲ್ ರಾಡಿ ಆಗಿತ್ತು ಗಾಡಿ. ಅಡ್ಡಾಡಿ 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 ಅನ್ನಾರ ಫುಲ್ ಸ್ವಚ್ಛ ಮಾಡಿ ಕೊಟ್ಬಿಟ್ರು ನಮಗೆ. ಇಲ್ಲಿ ವ್ಯಾಕ್ಯೂಮಿಂಗು ಮಾಡ್ತಾರ, ಇಂಟೀರಿಯರ್ ಕ್ಲೀನಿಂಗು ಮಾಡ್ತಾರ, ಟೈರ್ ಶೈನಿಂಗ್, ರಬ್ಬರ್ ಪಾಲಿಶಿಂಗ್ ಎಲ್ಲಾನು ಐತಿ. ನೀವು ಬೇಕಂದ್ರೆ ಬರ್ರಿಪ್ಪ, ಇಲ್ಲೇ ಮೇಲ್ಗಡೆ ಕಾಂಟ್ಯಾಕ್ಟ್ ನಂಬರ್ ಐತಿ ನೋಡ್ರಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಬದಾಮಿ ಒಳಗ ಬರ್ರಿ, ಕಾರ್ ವಾಶ್ ಮಾಡಿಸ್ಕೋರಿ. ಕರ್ಕೊಂಡು ಹೋಗ್ಬರ್ತಾ ಪ್ರಿಯ, ಸ್ವಲ್ಪ ಬೇಸರ ಕಳ್ಕೊಂಡ್ ಬರೋಣ belagav ಹೋಗಿ.
ಟವಲ್ ಟವಲ್ ತುಂಬ
ಏನ ಒಬ್ಬಾಕಿನ್ ಬಾಲಿ, ಹಂಗ್ಯಾಕ್ ಮಾಡ್ತಿ? ಅಲ್ಲೇ ನಿಮ್ಮ ಏನಾಗ್ಬೇಕು ನೀನು?
ಅತ್ತಿ.
ನಾವ ಏನೇನ್ ರಾಶಿ ಹಚ್ಚಿ ಕ್ಯಾಸ
ಅಲ್ಲಿ ನಿಮ್ಮ ಅತ್ತಿ ನೋಡಿದ್ರ ಹಂಗ.
ಅಲ್ಲ, ನಾವ್ ರೆಡಿ ಇದೀವಿ.
ಅಲ್ಲ, ಸುಳ್ಳ ಬೇಸ್ ನೀವು ಮಾವ ನಮ್ಗೆ.
ಇರ್ಲಿ ಬಿಡುವ, ಇದು ಯಾಕೆ ಬೇಜಾರ್ ಮಾಡ್ಕೋತಿ ಪ್ರಿಯಾ?
ಬೈದೆ ನೀವು.
ನೀ ಹೆಂಗೂ ಇದನ್ ಮಾಡಿಲ್ಲ, ನಾಳೆ ಹೊಂಟಿಲ್ಲ ಹೌದಿಲ್ಲ ಇದಕ್ಕ ಬಾಗಲಕೋಟೆಗೆ?
ಪ್ರೈವೇಟ್ ನೌಕರಿ ಅಂದ್ರ ಹಂಗ. ಬಾಗಲಕೋಟೆಗೆ.
ನಾಳೆ ನನ್ ಜೋಡಿ belagav ಬಾ. ಎರಡು ದಿವ್ಸ, ಎರಡು ದಿವ್ಸ ನಂಗೆ ಬಾ, ಒಂದ ದಿವ್ಸ ಇದ್ದು ಬರೋಣ ಬಾ. ಬಾ ನನ್ ಜೊತೆ.
ನಾ ಬರಂಗಿಲ್ಲಪ್ಪ,
ಒಂದ್ ದಿವ್ಸ ಬಾ ನನ್ ಜೋಡಿ, ಹಂಗ್ಯಾಕ್ ಮಾಡ್ತಿ?
ತ- ಬಂದ್ ಮಾಡ್ತೇನೆ ತೊ.
ಸೊ ನೋಡಿದ್ರಿ ಇವತ್ತಿನ ಬ್ಲಾಗ್ನ್ಯಾಗ ಏನೇನೆಲ್ಲ ಆತು ಅಂತೇಳಿ. ಮದ್ವಿಗೆ ಹೋಗಿ ಬಂದ್ವಿ, ಅಲ್ಲಿ ಹೋಗಿ ಬಂದ್ವಿ, ಇಲ್ಲಿ ಹೋಗಿ ಬಂದ್ವಿ, ಎಲ್ಲ ಮಿಕ್ಸ್ ಇತ್ತು. ಬಂಗಾರ ತೊಗೊಂಡ್ವಿ ಮದ್ವೆ ಸಲುವಾಗಿ ಅಂತೇಳಿ. ಹಂಗೆ ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ಳಾಗ ಸಿಗುನಂತ. Until then have a good day, love you all, bye, take care.